ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೆಂಗದೀರಿ?
ಕುಂಬ್ಳಕಾಯಿ.
ಆರಾಮದಿರ ಅನ್ಕೋತೀನಿ. ನಾನು ಕೂಡ ಆರಾಮದೀನಿ ನೋಡ್ರಿ ಸ್ನೇಹಿತರೆ. ಇವತ್ತು ಬೆಳಗ್ಗೆನೆ ಬ್ಲಾಗ ಸ್ಟಾರ್ಟ್ ಮಾಡೋಣ ಅಂದ್ಕೊಂಡಿದ್ದೀನಿ ರೀ. ಅದಕ್ಕೆ ಇವತ್ತು ಹೊಲಕ್ಕೆ ಗದ್ದೆಯಲ್ಲಿ ನಾವು ಇವತ್ತು ಏನು ಮಾಡ್ತಾಯಿದ್ದೀವಿ ಅಂದರೆ ನೋಡ್ಬೋದು ರೀ ಸ್ನೇಹಿತರೆ, ನಾವು ರಾಗಿ ಹುಲ್ಲೆಲ್ಲ ಅಷ್ಟು ಒಬ್ಬಳು ಮಾಡ್ತಾಯಿದ್ದೀವಿ ರೀ. ಇವತ್ತು ಮೊನ್ನೆ ಅಷ್ಟೇ ರಾಗಿ ಬಿಡಿಸಿದ್ದೇವಲ್ಲ ರೀ, ಇವಾಗ ನಾವು ಹುಲ್ಲು ಒಬ್ಬಳು ಮಾಡೋಕೆ ಹೋಗ್ಬೇಕು ರೀ ಸ್ನೇಹಿತರೆ. ಅದಕ್ಕೆ ಈಗ ನಾನು ಅಡುಗೆ ಮಾಡ ಮಾಡ್ಲಕತ್ತೀನಿ ರೀ, ಅನ್ನ ಮಾಡ್ತಾಯಿದ್ದೀನಿ ರೀ ಸ್ನೇಹಿತರೆ. ಈ ಕಡೆ ಒಲಿಮಿಗೆ ಮಾಡ್ತಾಯಿದ್ದೀನಿ ರೀ ಸ್ನೇಹಿತರೆ. ಅದಕ್ಕೆ ಅಕ್ಕಿ ಹಾಕಿಬಿಟ್ಟು ಈಗ ಉಪ್ಪು ಹಾಕಿ ನಾನು ಇವಾಗ ಅನ್ನ ಮಾಡ್ತಾಯಿದ್ದೀನಿ ರೀ ಸ್ನೇಹಿತರೆ. ಎಲ್ಲರೂ ವೀಡಿಯೋಸ್ ನೋಡಿರಿ, ಸಪೋರ್ಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ ನೋಡಿ ಸ್ನೇಹಿತರೆ. ಪ್ಲೀಸ್ ಎಲ್ಲರೂ ಸಪೋರ್ಟ್ ಮಾಡ್ರಿ ಅಂತ ನಿಮ್ಮಲ್ಲಿ ಕಳಕಳಿಯಿಂದ ಕೇಳಿಕೊಳ್ಳುತ್ತೇನೆ ಸ್ನೇಹಿತರೆ. ನಮ್ಮ ವಿಡಿಯೋ ಇಷ್ಟ ಆದರೆ ಕಮೆಂಟ್ ಮಾಡಿ ಹೇಳಿ ಸ್ನೇಹಿತರೆ. ನೋಡಿರಿ ಇವಾಗ ನಮ್ಮ ಮನ್ಯಾಗ ಹೆಂಡಿ ಕಸ ಮಾಡ್ತಾಯಿದ್ದಾರೆ ರೀ. ನಾವು ಹೆಂಡಿ ಕಸ ಅಂತೇವಲ್ಲ ರೀ, ಅವ್ರ ಕಡೆಗೆ ಸಗಣಿ ಅಂತಾರೆ ರೀ ಸ್ನೇಹಿತರೆ. ನಮ್ಮ ಕಡೆ ಅಂತೂ ನಾವು ಹೆಂಡಿ ಬಳಿಯೋದು ಅಂತೇವಲ್ಲ ರೀ, ಅವ್ರು ಸಗಣಿ ಬಳಿಯೋದು ಅಂತಾರೆ ಸ್ನೇಹಿತರೆ. ಅವ್ರ ಮಾತಂದು ನಮಗೆ ಅಷ್ಟೊಂದು ಆಡೋಕ್ಕೂ ಬರಲ್ಲ ರೀ. ಅದಕ್ಕೆ ಒಂದೊಂದು ಅಷ್ಟೇ ತಿಳಿತಾವೆ ರೀ, ಒಂದೊಂದು ತಿಳಿಯಂಗಿಲ್ಲ ರೀ ಸ್ನೇಹಿತರೆ.
ನಂಗಿದು
ಹಾಗಾಗಿ ಈ ಕಡೆ ಸಗಣಿ ಅಂತಾರೆ, ನಾವು ಅದು ಅಂತೇವೆ ರೀ. ಅದಕ್ಕೆ ನೋಡ್ಬೋದು ರೀ ಇವಾಗ ನಾನು ಅಡುಗೆ ಎಲ್ಲ ಮಾಡಿ ಇಲ್ಲಿ ಏನು ಕಾಯಿಪಲ್ಯನೇ ಸಿಗೋದಿಲ್ಲ ರೀ.
ಇದು ನನ್ನ ಗಿಡನೇ ಅದ ಇದು.
ಅದಕ್ಕೆ ನಿನ್ನೆ ಅಷ್ಟೇ ನಮ್ಮ ಯಜಮಾನ್ರು ಹೋಗಿ ಕಾಯಿಪಲ್ಯ ಅದು ತಂದಾರ ನೋಡಿರಿ.
ಹ್ಞೂ, ನಾ ಅಲ್ಲಿ ಹುಡು ಬಂದಿದ್ದಿಲ್ಲ, ಅಲ್ಲಿ ಅಡ್ಡಾಡೋದು ಒಂದು ಕಿತ್ಕೊಂಡ್ ಬಂದಿದ್ದು ನಾನೇ.
ಉಳ್ಳಾಗಡ್ಡಿ, ಬದನೆಕಾಯಿ ಅಂತ ಅದು ಇದು ತೊಗೊಂಡು ಬಂದಿದ್ರಿ. ಆದ್ರೆ ಜಾಸ್ತಿ ರೇಟ್ ಅಂತ ರೀ ಸ್ನೇಹಿತರೆ.
ಆ ತಳಿ ಯಾವ ಕಂಡನ ಕಾಡ್ನಾಗ ಹೋಗಿ ಕಿತ್ಕೊಂಡ್ ಬಂದೀನಿ.
ಈ ಕಡೆ ನಮ್ಮ ಕಡೆನೇ ಗುಣ ರೀ, ಕಮ್ಮಿ ರೇಟ್ ಕೊಡ್ತಾರೆ ರೀ ಸ್ನೇಹಿತರೆ.
ಇದಕ್ಕೆ ಎಷ್ಟು ಕಷ್ಟಪಟ್ಟು ಗೊತ್ತಲ್ಲ ನೋಡಲ್ ಜಗಿನ ಚಾಪ
ಈ ಕಡೆ ಅಂತೂ ಟೊಮೆಟೊ ನೋಡಿರಿ ನಲ್ವತ್ತು ರೂಪಾಯಿ ಕೆ ಜಿ ಅಂತ ರೀ. ಬದನೆಕಾಯಿನೂ ಕೂಡ ರೀ ಆಯಿತು, ಆಲೂಗಡ್ಡೆ ಎಲ್ಲನೂ ಭಾಳ ಭಾಳ ಪಿರಿ ಅದಾವ ಅಂತ ರೀ.
ಗೊತ್ತಲ್ಲ.
ನಿಮ್ಮ ಕಡೆ ಹ್ಯಾಂಗೆ ಕಿಲೋ ಅಂತೇಳಿ ಕಮೆಂಟ್ ಮಾಡಿ ಹೇಳಿ ಸ್ನೇಹಿತರೆ.
ಅವ ಗಿಡ ಎಲ್ಲ ಬಿದ್ದೈತಿ.
ನಮ್ಮ ಕಡೆ ಅಂತೂ ಭಾಳ ಸಸ್ತಾ ಕೊಡ್ತಾರೆ ರೀ ಗುಲ್ಬರ್ಗದಲ್ಲಿ.
ಮತ್ತೆ
ಇಲ್ಲಿ ಜಾಸ್ತಿ ರೇಟ್ ಇದೆ ರೀ ಸ್ನೇಹಿತರೆ, ಎಲ್ಲನೂ ಕೂಡ ಜಾಸ್ತಿನೇ ಅದ ರೀ ಸ್ನೇಹಿತರೆ.
ಸುಮ್ಮನೆ ಗೊತ್ತಿಲ್ಲ. ಆ ಕಾಡು
ಏನು ತೊಗೊಳಕ್ಕೆ ಹೋದ್ರೂ ಐವತ್ತಿಲ್ಲದೆ ಕೊಡಲ್ಲ ರೀ ಸ್ನೇಹಿತರೆ. ಬ್ಯಾಳಿ ಅಂತೂ ತುಂಬಾ ಪಿರಿ ಅವ ರೀ ಸ್ನೇಹಿತರೆ. ಇಲ್ಲಿ ಬ್ಯಾಳಿ ನೂರ ಐಂಶಿ ರೂಪಾಯಿ ಕಿಲೋ ಅಂತ ರೀ ಸ್ನೇಹಿತರೆ, ನೂರ ಎಂಬತ್ತು ಅಂತ ರೀ. ಅದಕ್ಕೆ ಭಾಳ ಪಿರಿ ಅದ ನೋಡಿರಿ. ನಮ್ಮ ಮಗ ನೋಡಿರಿ ಗಿಡ ಎಷ್ಟು ಚೆನ್ನಾಗಿ ಬೆಳೆಸ್ಯಾನ ರೀ, ಈರುಳ್ಳಿ ಗಿಡ ಬೆಳೆಸ್ಯಾನ ರೀ. ಅದಕ್ಕೆ ಬೆಳೆಸಿ ನೀರು ಎಲ್ಲ ಹಾಕ್ಯಾನ ನೋಡಿರಿ, ಹಾಕ್ಬಿಟ್ಟು ಚೆನ್ನಾಗಿ ಬೆಳೆಸ್ಯಾನ ರೀ.
ಮತ್ತೆ ಮಕ್ಕೊಂಡಿದ್ದಿಲ್ಲ ಪೊಲೀಸ್ ಅಡ್ಡಾಗ ಬಂದಿತ್ತದು.
ಶೇಂಗಾ ಅಂತೂ ಹೊಲದಲ್ಲಿ ತುಂಬಾ ಇದೆ ಶೇಂಗಾ ರೀ ಸ್ನೇಹಿತರೆ. ಶೇಂಗಾ ಅಂತೂ ತೊಗೊಳೋದೇ ಇಲ್ಲ ರೀ, ಶೇಂಗಾ ಜಾಸ್ತಿ ಅದಾವ ರೀ, ಕೊಡ್ತಾರೆ ರೀ ಪಾಪ ಓನರ್ ಸರಿಯಾಗಿ ಅದಾರ ರೀ, ಶೇಂಗಾ ಎಲ್ಲ ಕೊಡ್ತಾರೆ ನೋಡಿರಿ.
ನಮ್ಮ ಬಾಪು ತಳಿ ಮಕ್ಕೊಂಡಿದ್ದ ಒಬ್ಬಕ್ಕೆ ಮತ್ತೆ ನೀವಲ್ಲ ನೀ ಈ ಕಡೆ ಬಂದಿಲ್ಲ ಮುಂಜಾನೆ ಈ ಕಡೆ ಬಂದಿಲ್ಲ, ನಾ ಕಡೆ ಕಿತ್ಕೊಳಕ್ ಹೋದ.
ಅದಕ್ಕೆ ಇವಾಗ ನಾನು ಬದ್ನಿಕಾಯಿ ಪಲ್ಯ ಮಾಡಿದ್ರೆ ಆಯ್ತು ಅಂತೇಳಿ ಶೇಂಗಾ ಹೊಡಿಬೇಕಂತೇಳಿ ಶೇಂಗಾ ಇಟ್ಕೊಂಡು ನೋಡಿರಿ ಸ್ನೇಹಿತರೆ.
ಅದು ನನ್ನ ಬ್ಯಾಡ ಹತ್ತೆ ಓಡ್ ಬಂತು. ನಾ ಕಡೆ ಶೆಡ್ನಾಗ ಮುಚ್ಕೊಂಡ್ ಬಂದ ಮುಚ್ಕೊಂಡು ಅಲ್ಲೇ ಕುಂತಾನೆ ಯಥಾ ತಕ ಹೋದ್ನ.
ನೋಡ್ಬೋದು ರೀ ಇಲ್ಲಿ ಎಲ್ಲನೂ ಸಂತೆ ತರಬೇಕಂದ್ರೂ ಭಾಳ ದೂರ ಆಗ್ತದೆ ರೀ ಸ್ನೇಹಿತರೆ ನಮಗಂತೂ.
ಆಮೇಲೆ ಇಲ್ಲಿ ಕುಂಬಳಕಾಯಿ ತೊಗೊಂಡು ಇಲ್ಲಿ ಬಂದ.
ಅದಕ್ಕೆ ಎಲ್ಲ ಒಮ್ಮೆ ಹೋಗಿ ಸಂತೆ ಮಾಡ್ಕೊಂಡು ಬಂದು ಅಡುಗೆ ಮಾಡ್ಬೇಕು ನೋಡಿರಿ ಸ್ನೇಹಿತರೆ. ಇಲ್ಲಿ ಏನೂ ಸಿಗೋದಿಲ್ಲ ರೀ, ಹೊಲದಲ್ಲಿ ಇದ್ದೇವೆ ರೀ ನಾವು.
ನಮ್ಮ ಬಾಬಾ ನಮ್ಮ ಬಾಬಾ ನಾ ಕರ್ಕೊಂಡ್ ಬಂದೀನಿ. ನಮ್ಮ ಪಾಪ ಅದಕ್ಕೂ ನಮ್ಮ ಬಾಬಾ ಹತ್ಕೊಂಡು ಬಂದಿದ್ದು ಅಲ್ಲಿ ನಂಬಲ್ಲಿ.
ಹಾಗಾಗಿ ಎಲ್ಲನೂ ಖರೀದಿನೇ ತಂದು ಉಣ್ಬೇಕು ನೋಡಿರಿ ಸ್ನೇಹಿತರೆ. ನಾವು ಬೇರೆ ಊರಲ್ಲಿ ಇದ್ದೀವಿ ರೀ ಸ್ನೇಹಿತರೆ, ಏನು ಮಾಡೋದು ರೀ.
ಹಾ, ನಮ್ಮ
ನಾವು ಊರು ಬಿಟ್ಟು ಬಂದು ಬೇರೆ ಊರಲ್ಲಿ ಕೆಲ್ಸಕ್ಕಂತ ಮೂರು ಮಕ್ಳಿಗೆ ತೊಗೊಂಡು ಬಂದು ಮಾಡ್ತಾಯಿದ್ದೀವಿ ನೋಡಿರಿ ಸ್ನೇಹಿತರೆ. ನೋಡ್ಬೋದು. ಎಲ್ಲರೂ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ ನೋಡಿ ಅಂತ ನಿಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ ಸ್ನೇಹಿತರೆ.
ನೋಡಿದ್ರವ ಚಾಪ ಜಗಿ
ನಿಮ್ಮ ಪ್ರೀತಿ ಆಶೀರ್ವಾದ ಹೀಗೆ ಇರಲಂತ ನಿಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ ಸ್ನೇಹಿತರೆ.
ಜಗಿನಲ್ಲಿರೋ ಹುಲಿನು ನನ್ನ ಆಟ ಇಸ್ಕೊಂಡು ಬಂದಿತ್ತು
ನೋಡಿರಿ ಇವ್ರ ಅಜ್ಜಿಯವ್ರು ಎಷ್ಟು ವಯಸ್ಸಾಗ್ಯದ ರೀ ಪಾಪ. ಈ ಅಜ್ಜಿಗೆ ನೋಡ್ಬೋದು ರೀ ನೀವು ಸ್ನೇಹಿತರೆ.
ನಾನು ಇನ್ನೊಂದು ತಿಂತಿತ್ತ ಪಟ್ಕನೆ ಇದಕ್ಕೆ ಹಿಡ್ಕೊಂಡು ಇದಕ್ಕೆ ಕಟ್ಕೊಂಡ್ ಬಂದ ಕುರ್ಬಿನೂ ಒಯ್ದಿಲ್ಲ.
ಪಾಪ ಎಂಟು ಗಂಟೆಗೆ ಬರ್ತಾರೆ ರೀ ಅವು ಅಜ್ಜಿಯವರು. ಹತ್ತು ಗಂಟೆಗೆ ನಾನು ಹೋಗ್ತೀನಿ ರೀ, ಅವ್ರು ಎಂಟು ಗಂಟೆಗೆ ಬರ್ತಾರೆ ರೀ. ಊಟ ಎಲ್ಲ ಓನರೇ ಕೊಡ್ತಾರೆ ರೀ ಹೊಲ್ದವರು, ಹಾಗಾಗಿ ಅವ್ರು ಬೇಗ ಬರ್ತಾರೆ ರೀ ಸ್ನೇಹಿತರೆ. ನಾನು ಅಡುಗೆ ಎಲ್ಲ ಮಾಡಿಕೊಂಡು ಹೋಗೋದು ರೀ ಸ್ನೇಹಿತರೆ. ಅದಕ್ಕೆ ನಮಗೆ ಲೇಟ್ ಆಗ್ತದೆ ರೀ. ಅದಕ್ಕೆ ಇವಾಗ ಹೋಗಿ ಸಂಜೆ ಆರು ಗಂಟೆಗೆ ಬರ್ಬೇಕು ರೀ ಸ್ನೇಹಿತರೆ. ಅದು ಅಷ್ಟು ರಾಗಿ ಎಲ್ಲ ನೋಡ್ಬೋದು ರೀ. ನಮ್ಮ ಮಕ್ಕಳೆಲ್ಲ ಇಲ್ಲೇ ಅದಾರ ರೀ. ಮಗ ಆ ಕಡೆ ಹೋಗಿ ಕುಂತಾನೆ ರೀ, ಅವ ಇಲ್ರಿ ಇದರಲ್ಲಿ. ಅದಕ್ಕೆ ವೀಡಿಯೋಸ್ ನೋಡಿರಿ, ಸಪೋರ್ಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಸ್ನೇಹಿತರೆ. ಬಡವರ ಮೇಲೆ ನಿಮ್ಮ ಪ್ರೀತಿ ಆಶೀರ್ವಾದ ಹೇಗೆ ಇರಲಂತ ನಿಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ ಸ್ನೇಹಿತರೆ. ನಿಮ್ಮೆಲ್ಲರ ಸಪೋರ್ಟು, ಧೈರ್ಯ, ಆಶೀರ್ವಾದ, ನಿಮ್ಮ ಎಲ್ಲರ ಕೃಪೆ ನನ್ನ ಮೇಲೆ ಇರಲಂತ ಕೇಳಿಕೊಳ್ಳುತ್ತೇನೆ ಸ್ನೇಹಿತರೆ. ನೋಡ್ಬೋದು, ವಿಡಿಯೋ ಇಷ್ಟ ಆದ, ಹಳ್ಳಿ ವಿಡಿಯೋ ಇಷ್ಟ ಆದರೆ ಕಮೆಂಟ್ ಮಾಡಿ ಸ್ನೇಹಿತರೆ. ಪ್ಲೀಸ್ ಎಲ್ಲರೂ ಸಪೋರ್ಟ್ ಮಾಡಿರಿ. ನೋಡ್ಬೋದು ರೀ, ನಾವು ಭಾಳ ಭಾಳ ಬಿಸಿಲದ ರೀ ಸ್ನೇಹಿತರೆ ಈ ಕಡೆ ಅಂತೂ. ನಮ್ಮ ಮನೆಯವ್ರದು ಅಲ್ಲಿ ಹುಲ್ಲು ತುಂಬಲಾತ್ತಾರ ರೀ ಟ್ಯಾಕ್ಟ್ರಿಯಲ್ಲಿ. ನಾವು ಈ ಕಡೆ ಒಬ್ಬಳು ಮಾಡಿ ಇಕ್ತಾ ಇದ್ದೀವಿ ನೋಡ್ರಿ ಅಷ್ಟೂನೇ ರೀ. ಇವತ್ತು ನೋಡ್ಬೋದು ರೀ, ನಿನ್ನೆ ಅಷ್ಟೇ ನಾನು ವಿಡಿಯೋ ಮಾಡ್ಬೇಕಂದ್ರೆ ಸ್ನೇಹಿತರೆ, ನಿನ್ನೆ ಭಾಳ ಕೆಲಸ ಐತ್ರಿ, ಹಾಗಾಗಿ ವಿಡಿಯೋ ಮಾಡೋಕ್ಕಾಗಲಿಲ್ಲ ರೀ ಸ್ನೇಹಿತರೆ. ನಾನು ಕೂಡ ಇಲ್ಲೇ ಬೆಳೀತಾ ಇದ್ದೀನಿ ನೋಡ್ರಿ. ನೋಡ್ಬೋದು ರೀ, ಭಾಳ ಬಿಸಿಲದ ರೀ ಸ್ನೇಹಿತರೆ. ಮೊನ್ನೆ ಅಷ್ಟೇ ಎಷ್ಟೊಂದು ಮಳೆ ಬಂತಲ್ಲ ರೀ, ಇವಾಗ ನೋಡ್ರಿ ಭಾಳ ಬಿಸಿಲಾಗ್ಬಿಟ್ಟದ್ರಿ. ಅದಕ್ಕೆ ಹಾಗೆ ಬಿಸಿಲಲ್ಲೇ ಬೆಳೀತಾ ಇದೀವಿ ರೀ ಸ್ನೇಹಿತರೆ. ಏನು ಬಿಡೋಕ್ಕಾಗ್ತದೆ ರೀ ಹಂಗೆ. ಈ ವಿಡಿಯೋ ಇಷ್ಟ ಆದರೆ ಸಪೋರ್ಟ್ ಮಾಡಿರಿ, ಕಮೆಂಟ್ ಮಾಡಿ ಸ್ನೇಹಿತರೆ. ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಮತ್ತು ಮುಂದಿನ ಬ್ಲಾಗಲ್ಲಿ ಸಿಗ್.